ಕೊನೆಗೂ ದೂರುದಾರರ ಪರ ನಿಂತ ನ್ಯಾಯಾಲಯ.
ನಮ್ಮ ಕನ್ನಡ ಮಾಧ್ಯಮದವ್ರಿಗೆ ದೊಡ್ಡ ನಮಸ್ಕಾರ. ಥೂ, ನಿಮ್ ಯೋಗ್ಯತೆಗೆ ಬೆಂಕಿ.
ಭಗವಂತನ ಸೇವೆನ ಇವರು ಬಿಸ್ನೆಸ್ ಅಂತ ಬಣ್ಣಿಸ್ತಾ ಇದ್ದಾರೆ. ಹೌದು ಸ್ವಾಮಿ, ಇದು ಬಿಸ್ನೆಸ್ಸೇ.
ನಮಸ್ಕಾರ ಎಲ್ಲರಿಗೂ. ನಾನು ಸತೀಶ್ ಕುಮಾರ್ ಪಳ್ಳಪ್ಪಾಡಿ. ಇವತ್ತು ನಾನು ಎಲ್ಲರಿಗೂ ಕೈ ಮುಗಿದು ಮನವಿ ಮಾಡುತ್ತಿದ್ದೇನೆ. ಇದೇ ಬರುವ ಡಿಸೆಂಬರ್ 16ನೇ ತಾರೀಕಿಗೆ ನಮ್ಮ ಮಾತೆಯರು, ಅಕ್ಕ ತಂಗಿಯರು ಒಂದು ನಮ್ಮ ಹಿಂದೂ ಸಮುದಾಯದ ಪವಿತ್ರ ಕ್ಷೇತ್ರವಾದಂಥ ಧರ್ಮಸ್ಥಳ ಕ್ಷೇತ್ರದ ಮಂಜುನಾಥ ಅನ್ನಪ್ಪ ಸ್ವಾಮಿಯ ಪುಣ್ಯ ಕಾರ್ಣಿಕ ನೆಲೆಯ ಆವರಣ ಗ್ರಾಮದಲ್ಲಿ ಆದಂಥ ಸೌಜನ್ಯ ಸಮೇತ ಎಷ್ಟೋ ಹೆಣ್ಮಕ್ಕಳ ಅತ್ಯಾಚಾರ, ಅನಾಚಾರ, ಕೊಲೆ, ಅಸಹಜ ಸಾವು, ಅಲ್ಲಿ ನಡೆಯುತ್ತಿರುವ ಗುಂಡಾಗಿರಿ, ಸರ್ವಾಧಿಕಾರ, ಇವೆಲ್ಲದರ ಬಗ್ಗೆ ನಮಗೆ ಒಂದು ಸ್ತ್ರೀಗೆ, ಮಹಿಳೆಗೆ ಆದಂಥ ಅನ್ಯಾಯ ಪರ ಹೋರಾಟ ಮಾಡಿ ನ್ಯಾಯ ನಮಗೆ ದೊರೆಯಬೇಕು ಎಂಬ ನಿಲುವು ಇಟ್ಟುಕೊಂಡು ಇದೇ ಬರುವ ಡಿಸೆಂಬರ್ 16ನೇ ತಾರೀಕಿಗೆ ನಮ್ಮೆಲ್ಲರ ಮಾತೆಯರಾದಂಥ, ಅಕ್ಕ ತಂಗಿಯರಾದಂಥ ಮಹಿಳಾ ಮಂಡಳಿಯವರು, ಈ ರಾಜ್ಯದ ಮಹಿಳಾ ಶಕ್ತಿಗಳು ಬಹುದೊಡ್ಡ ನ್ಯಾಯಪರ ಅಭಿಯಾನ ತೊಡಗಿಸಿಕೊಂಡಿದ್ದಾರೆ. ಅದಕ್ಕೆ ಪ್ರತಿಯೊಬ್ಬರೂ ಮಾನವೀಯತೆಯ ನೆಲೆಯಿಂದ ಮನುಷ್ಯ ಧರ್ಮವನ್ನು ಉಳಿಸಲಿಕ್ಕೋಸ್ಕರ ನಮ್ಮನ್ನು ಹೆತ್ತಂಥ ತಾಯಿ ಒಬ್ಬಳು ಸ್ತ್ರೀ, ಆ ಸ್ತ್ರೀ ಶಕ್ತಿ ಈ ದೇಶದ ಸಂಪತ್ತು, ದೇಶದ ಮಾತ್ರ ಅಲ್ಲ, ಇಡೀ ಪ್ರಪಂಚದ ಸಂಪತ್ತು ಅದು ಒಂದು ಸ್ತ್ರೀ ಶಕ್ತಿ, ಒಬ್ಬಳು ಮಹಿಳೆ. ಆ ಮಹಿಳೆಗೆ ಎಷ್ಟು ಪ್ರಾಧಾನ್ಯತೆ ಉಂಟು, ಆ ಮಹಿಳೆಯ ಮೇಲೆ ಅನಾಚಾರ, ಅತ್ಯಾಚಾರ, ಕೊಲೆ, ಗುಂಡಾಗಿರಿ, ಸರ್ವಾಧಿಕಾರ ಧೋರಣೆ ನಡೆಯುತ್ತಿರುವಾಗ ಅದರ ಎದುರು ನಿಂತು ನ್ಯಾಯಕ್ಕೆ ಹೋರಾಡದೆ ಅತ್ಯಾಚಾರಿಗಳ ಪರ ನಿಲ್ಲುವವರ ವಿರುದ್ಧವಾಗಿ ಇವತ್ತು ನಮ್ಮ ಮಾತೆಯರು, ಅಕ್ಕ ತಂಗಿಯರು ಬರುವ ಡಿಸೆಂಬರ್ 16ರ ದಿವಸ ಬಹುದೊಡ್ಡ ಅಭಿಯಾನ ಏರ್ಪಡಿಸಿದ್ದಾರೆ. ಆ ಅಭಿಯಾನದಲ್ಲಿ ನಾವೆಲ್ಲರೂ ಮನೆಯ ಎಲ್ಲ ಮಾತೆ, ಅಕ್ಕ, ತಂಗಿಯಂದಿರು ಭಾಗಿಯಾಗಬೇಕು. ಇದು ನಮ್ಮ ಕಾರ್ಯ ಅಲ್ಲ, ಇದು ಮುಂದೆ ನಮ್ಮ ಪೀಳಿಗೆಯ ಯುವ ಶಕ್ತಿಗಳಿಗೆ ಪ್ರೇರಣೆಯಾಗಬೇಕು. ಯುವ ಶಕ್ತಿಗಳು, ಸ್ತ್ರೀ ಶಕ್ತಿಗಳು ಮುಂದೆ ಬದುಕುವಂಥ ದಾರಿ ದೀಪ ಆಗಬೇಕು. ಅದಕ್ಕೆ ಈ ಮಹಿಳಾ ಮಂಡಳಿ ಡಿಸೆಂಬರ್ 16ಕ್ಕೆ ಮಾಡುವಂಥ ಅಭಿಯಾನ ಇಡೀ ಪ್ರಪಂಚದಲ್ಲಿ, ವಿಶ್ವದಲ್ಲಿ ಇದು ಒಂದು ಬೆಂಚ್ ಮಾರ್ಕ್ ಆಗಬೇಕು. ಆದ ಕಾರಣ ಪ್ರತಿಯೊಬ್ಬರು ಪ್ರತಿ ಮನೆಯಿಂದಲೂ ನ್ಯಾಯಕ್ಕೋಸ್ಕರ, ನಮಗೆ ಯಾರ ಮೇಲೂ ದ್ವೇಷ ಇಲ್ಲ, ನಮಗೆ ದ್ವೇಷ ಇರುವುದು ಯಾರು ಅತ್ಯಾಚಾರ ಅನಾಚಾರ ಮಾಡಿದ್ದಾರೋ, ಯಾರು ಒಂದು ಸ್ತ್ರೀಯ ಕ್ರೂರ ರೀತಿಯಲ್ಲಿ ಕೊಲೆ ಮಾಡಿದ್ದಾರೋ, ಅತ್ಯಾಚಾರ ಮಾಡಿ ಇವತ್ತು ಸಮಾಜದಲ್ಲಿ ಅವರೇ ಗಣ್ಯ ವ್ಯಕ್ತಿಗಳಾಗ್ತಾರೆ ಅಂತ ಹೇಳಿದ್ರೆ ಅದನ್ನು ದಮನಿಸಿ ಅನ್ಯಾಯಗಾರರಿಗೆ ಶಿಕ್ಷೆ ಕೊಡಿಸಿ ನ್ಯಾಯ ದೊರಕಿಸುವಲ್ಲಿಗೆ ನಮ್ಮ ಮಹಿಳಾ ಮಂಡಳಿಗಳು ಎಲ್ಲರೂ ಸೇರಿ ನಾವು ನಮ್ಮ ಸ್ತ್ರೀ ಶಕ್ತಿ, ಮಹಿಳಾ ಶಕ್ತಿಯ ಒಂದು ಆ ಶಕ್ತಿಯನ್ನು ಇಡೀ ವಿಶ್ವಕ್ಕೆ, ದೇಶಕ್ಕೆ, ರಾಜ್ಯಕ್ಕೆ, ಈ ಜಿಲ್ಲೆಗೆ ತೋರಿಸಬೇಕು. ಒಂದು ಮಹಿಳಾ ಶಕ್ತಿ, ಒಬ್ಬಳು ಸ್ತ್ರೀ.
ನಮ್ಮ ಕನ್ನಡ ಮಾಧ್ಯಮದವ್ರಿಗೆ ದೊಡ್ಡ ನಮಸ್ಕಾರ. ಥೂ, ನಿಮ್ ಯೋಗ್ಯತೆಗೆ ಬೆಂಕಿ ಸಿಗಕ್ಕಲ್ಲ ಅವಡಕ್ಕೆ ಬಾಲ್ಗಳ. ಹೊಟ್ಟೆಗೆ ಅನ್ನ ತಿನ್ನೋ ಕೆಲಸ ಮಾಡ್ಬೇಕು, ಹೇಲ್ ತಿನ್ನೋ ಕೆಲಸ ಎಲ್ಲ ಮಾಡೋದು. ಇಡೀ ಪ್ರಪಂಚದಲ್ಲಿ ಬೇರೆ ಬೇರೆ ಭಾಷೆಯವರೆಲ್ಲ ವಿಡಿಯೋ ಹಾಕೊಂಡ ಹುಡುಗಿದ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಇದಾರೆ. ನೀವೇನ್ ಹೊಟ್ಟೆಗೆ ಅನ್ನ ತಿಂತೀರಾ, ಹೇಳ್ಕೊಳ್ ತಿಂತೀರಾ ನೀವು ಕನ್ನಡ ಮಾಧ್ಯಮದವರು? ಹಾ, ಲೌಡೆ ಕೇಬಲ್ಗೊಳ್ತಾರ. ನಿಮ್ಗೆ ಸೂಟ್ಕೆ ಸೂಟ್ಕೇಸ್ ಏನಾದ್ರು ಬಂದಿದೆಯಾ ಎಲ್ಲಾದ್ರೂನು? ಮುಚ್ಕೊಂಡು ಫಸ್ಟ್ ಆ ಹುಡುಗಿಗೆ ನ್ಯಾಯ ಕೊಡ್ಸೋದ್ ಕಲೀರಿ, ಆಮೇಲೆ ಬೇರೆ ಮಾತಾಡಿ. ಅದೇ ದರ್ಶನ್ ಸರ್ನ ಹಾಕೊಂಡು 58 ಸಲ 58 ಸಲಗಳಲ್ಲಿ ಮೆಸೇಜ್ ಹಾಕೊಂಡು ಅದ್ ಮಾಡ್ಕೊ ಇದ್ ಮಾಡ್ಕೊಂಡು ಸ್ಟ್ಯಾಟಸ್ ಹಿಂಗ್ರೆ ಅಂತ ಕೂತಿರ್ತೀರಲ್ಲ ಲೌಡೆ ಕೇಬಲ್ಗಳ. ದರ್ಶನ್ ಸರ್ಗೆ ದೇವ್ರ ವರ ಕೊಟ್ಟವನೆ ಪೂಜಾರಿ. ನಿಮ್ಮಂತ ಮಿಂಡ್ರಿ ನನ್ ಮಕ್ಳುಗಳು ಮಾಧ್ಯಮದವರು ಏನ್ ಮಾಡಕ್ ಹೊರಟಿದ್ದೀರಾ ನೀವು ಬೇವರ್ಸಿಗಳ? ಅವರು ಒಬ್ರಿಗೆ ನ್ಯಾಯ ಕೊಡ್ಸಿದ್ರು ಯಾವ್ದೋ ಒಂದ್ ರೀತಿನಲ್ಲಿ. ನೀವ್ ಏನ್ ಮಾಡ್ತಾ ಇದ್ದೀರಾ? ಶಂಟ ಹರಿತಾ ಇದ್ದೀರಾ ಯಾರನ್ನಾರ ಕೂತ್ಕೊಂಡು? ಹಾ, ಎಲ್ಲಾ ಮಾಧ್ಯಮದಲ್ಲಿ ಬರ್ತಾ ಕೂತೈತಲ್ಲ, ನೀವೇನ್ ಶಂಟ ಹರಿತಾ ಇದ್ದೀರಾ ಅಂತ ಕೇಳ್ತಾರ ನಿಮ್ಮನ್ನ ಲೌಡೆ ಕೇಬಲ್ಗಳ. ನಿಮ್ ಯೋಗ್ಯತೆಗಳಿಗೆ ಯಾವನಾರ ಚಡ್ಡಿ ಒಳಗ್ ಕೈ ಬಿಟ್ಟಂತೆ, ಅವಳು ತೆಪ್ಕೊಂಡ್ಲಂತೆ, ಇನ್ನೊಬ್ಬ ಕೊಲೆ ಅಂದಂತೆ, ಇನ್ಸ್ಟಾಗ್ರಾಮ್ ಲವ್ ಐತಂತೆ, ಅವೆಲ್ಲ ಶಾಟ ತೋರಿಸ್ತಿರಲ್ಲ ಸೂಳೆ ಮಕ್ಳುಗಳ ನೀವು. ಕರೆಕ್ಟಾಗಿ ತೋರಿಸಿ, ಆ ಹುಡ್ಗಿಗ್ ನ್ಯಾಯ ಕೊಡ್ಸಿ. ಥೂ, ನಿಮ್ ಯೋಗ್ಯತೆಗೆ ಬೆಂಕಿ ಸಿಗಕ್ಕ. ಸಿಸ್ಟರ್ ಸೌಜನ್ಯನ್ ಸಾವಿಗೆ ಎಲ್ಲಾರು ಕೂಡ ನ್ಯಾಯ ಸಿಗ್ಲೇಬೇಕು. ಇಷ್ಟು ವರ್ಷ ಆಗಿದೆ, ಇಷ್ಟು ವರ್ಷ ಆದ್ರೂ ಹುಡುಗಿಗೆ ನ್ಯಾಯ ಸಿಗ್ತಾ ಇಲ್ಲ. ಭಗವಂತನಲ್ಲೆಲ್ಲ ಪ್ರಾರ್ಥನೆ ಮಾಡಿ ಮತ್ತೆ ಜಯದ ಕಡೆಗೆ ನಡೀರಿ, ಅನ್ಯಾಯದ ಕಡೆಗೆ ಹೋಗ್ಬೇಡಿ. ಲೋಫರ್ ಕನ್ನಡ ಮೈ
ಒಗ್ಗಟ್ಟಾಗಿ ಮನಸ್ಸು ಮಾಡಿದ್ರೆ ಯಾವ ನ್ಯಾಯವನ್ನು ಸಮಾಜಕ್ಕೆ ತಂದು ಕೊಡಲಿಕ್ಕೆ ಸಿದ್ಧ ಆ ಶಕ್ತಿ, ಆ ವಿಶ್ವಾಸ, ಸತ್ಯ, ಕಾರ್ಣಿಕ ನಮ್ಮ ಈ ಭೂಮಿ ಮೇಲೆ ಇದೆ. ನಾವೆಲ್ಲ ಭೂಮಿ ತಾಯಿಯ ಮಕ್ಕಳು, ಮನುಷ್ಯ ಶ್ರೇಷ್ಠ ಧರ್ಮವಾದ ಮನುಷ್ಯ ಧರ್ಮದಲ್ಲಿ ಹುಟ್ಟಿದ್ದೇವೆ. ಅದು ಒಂದು ಸ್ತ್ರೀ, ಒಬ್ಬಳ ಹೆಣ್ಣಿನ ಹೊಟ್ಟೆಯಿಂದ ನಾವೆಲ್ಲ ಹೊರಗೆ ಬಂದವರು. ಆ ಹೆಣ್ಣಿಗೆ ನ್ಯಾಯ ಸಿಕ್ಕಲಿಕ್ಕೆ ನಮ್ಮ ಮಹಿಳಾ ಮಂಡಳಿಯವರು, ಅಕ್ಕ ತಂಗಿಯರು, ಮಾತೆಯರು ಮಾಡುವಂಥ ಡಿಸೆಂಬರ್ 16ರ ಮಹಿಳಾ ಮಂಡಳಿಯ ಆ ಅಭಿಯಾನ, ಕೊಂದವರು ಯಾರು ಎಂಬ ಮಹಿಳಾ ಅಭಿಯಾನಕ್ಕೆ ಎಲ್ಲರೂ ಕೈ ಜೋಡಿಸಬೇಕು. ಕಾರ್ಯಕ್ರಮವನ್ನು ಜಿಲ್ಲೆ, ರಾಜ್ಯ, ದೇಶ, ವಿಶ್ವದಲ್ಲಿ ಎಲ್ಲರೂ ಗುರುತಿಸುವಂತಾಗೆ ನೀವು ಮಾಡಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತಾ, ಈ ಕಾರ್ಯಕ್ರಮಕ್ಕೆ ಭಗವಂತನು ಎಲ್ಲರಿಗೂ ಆರೋಗ್ಯ, ಭಾಗ್ಯ, ಸುಖ, ನೆಮ್ಮದಿ ಕೊಟ್ಟು ಈ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ಯಶಸ್ವಿಯಾಗಿ ನಡೆಯಲಿ ಎಂದು ಪ್ರಾರ್ಥಿಸುತ್ತಾ, ಎಲ್ಲರಿಗೂ, ನ್ಯಾಯಪರ ಹೋರಾಟ ಮಾಡುವ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಎಲ್ಲರಿಗೂ ಭಗವಂತ ಒಳ್ಳೆಯದು ಮಾಡಲಿ. ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, Justice for Soujanya. Thank you.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕನ್ನಡ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸತ್ಯವನ್ನು ಪ್ರಸಾರ ಮಾಡೋ ಪ್ರಯತ್ನ ಮಾಡೋಣ. ಸತ್ಯವನ್ನೇ ಮಾಡ್ತಕ್ಕಂಥದ್ದು, ಇನ್ನೂ ಸತ್ಯ ಏನೇನು ಬರುತ್ತೆ ಅದನ್ನೆಲ್ಲ ಪ್ರಸಾರ ಮಾಡೋಣ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ವಂದನೆಗಳು.